ತಾಲೂಕು ಆಡಳಿತ ಹಾಗೂ ತಾಲೂಕು ಪಂಚಾಯಿತಿ ಬಸವನ ಬಾಗೇವಾಡಿ ಇವರ ಸಂಯುಕ್ತಾಶ್ರಯದಲ್ಲಿ ಕರ್ನಾಟಕ ರಾಜ್ಯೋತ್ಸವ ಆಚರಣೆಯನ್ನ ಅದ್ದೂರಿಯಿಂದ ತಾಲೂಕಿನ ಕನ್ನಡಪರ ಹೋರಾಟಗಾರರು, ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು ಮತ್ತು ತಾಲೂಕಿನ ಪ್ರತಿಯೊಂದು ಇಲಾಖೆಯ ಅಧಿಕಾರಿಗಳು ಹಾಗೂ ವಿಶೇಷವಾಗಿ ಪ್ರಾಥಮಿಕ, ಪ್ರೌಢಶಾಲೆ, ಪದವಿ ಪೂರ್ವ ಕಾಲೇಜು ವಿದ್ಯಾರ್ಥಿಗಳು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಕರ್ನಾಟಕ ಮಾತೆಯ ಭಾವಚಿತ್ರ ಹಾಗೂ ಸುಮಾರು 20 ಟ್ರ್ಯಾಕ್ಟರ್ಗಳಲ್ಲಿ ಸ್ತಬ್ಧ ಚಿತ್ರ ಮತ್ತು ಕರ್ನಾಟಕ ಜ್ಞಾನಪೀಠ ಪುರಸ್ಕೃತರಾದ ಕವಿಗಳ ವಿವಿಧ ಮಹನೀಯರ ವೇಷಭೂಷಣವನ್ನ ಮೆರವಣಿಗೆ ಮೂಲಕ ಬಂದು ಬಸವೇಶ್ವರ ಕಲ್ಯಾಣ ಮಂಟಪಕ್ಕೆ ತಲುಪಿ ಬಸವ ವೇದಿಕೆಯಲ್ಲಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ರು. ವರದಿ ಗಂಗಾಧರ ಆರೇರ, ಬಸವನ ಬಾಗೇವಾಡಿ.
ಬಾದಾಮಿ ಐಹೊಳೆಯ ಕನ್ನಡ ಸುಗಮರು, ಕಲಿಯೋದೆ ಕೋಟಿ ಭಾಷೆ, ಆಡೋದೆ ಒಂದೇ ಭಾಷೆ ಕನ್ನಡ, ಕನ್ನಡ ಕಸ್ತೂರಿ ಕನ್ನಡ. ಹುಟ್ಟಿದರೆ ಕನ್ನಡ ನಾಡ ಹುಟ್ಟಬೇಕು, ಹುಟ್ಟಿದರೆ ಕನ್ನಡ ಮಣ್ಣ.
ಏ ಭಾಳ.
ಬೇರೆ ಭಾಷೆಗಳಲ್ಲಿ ನಾವು ಕಲಿಬೇಕು, ತೊಂದರೆ ಇಲ್ಲ. ಆದ್ರೆ ನಮ್ಮ ಮಾತೃಭಾಷೆ, ನಮ್ಮ ತಾಯ್ನಾಡು, ತಾಯಿ ನುಡಿ ಕನ್ನಡ ನುಡಿಯನ್ನ ನಾವು ಉಳಿಸಿ ಬೆಳೆಸುವಂತ ಹೋಗ್ಬೇಕಾದದ್ದು ಬಹಳ ಇವತ್ತಿನ ಪ್ರಚಲಿತ ಕಾಲದಲ್ಲಿ ಅಗತ್ಯವಾಗಿದೆ. ಯಾಕಂದ್ರೆ ಕನ್ನಡ ನಮ್ಮ ಹೃದಯದ ಭಾಷೆ. ನಾವು ಕನ್ನಡ ಮಾತಾಡಲಿಲ್ಲ ಅಂತಂದ್ರ ಬೇರೆ ಭಾಷೆಯಿಂದ ಬಂದಂತವರು ಯಾಕೆ ಕನ್ನಡ ಮಾತಾಡ್ತಾರೆ? ಹೀಗಾಗಿ ಕನ್ನಡ ನಾವೆಲ್ಲ ಮಾತನಾಡುವುದನ್ನು ಕಲಿಬೇಕು. ಆಮೇಲೆ ನಮ್ಮ ಕನ್ನಡವನ್ನ ಹತ್ತಿಕ್ಕುವಂತ ಕೆಲಸ ಮಾಡಿದ್ರ ಕಪ್ಪೆ ಅರಭಟ್ಟ 7ನೇ ಶತಮಾನದಲ್ಲಿ ಬರೆದಿದ್ದಾನೆ, ಸಾಧುಗೆ ಸಾಧು ಮಾಧುರ್ಯಕ್ಕೆ ಮಾಧುರ್ಯಂ ಬಾಲಿಪ್ಪದನ್ನ 7ನೇ ಶತಮಾನದಲ್ಲಿ ಬರೆದಿದ್ದಾರೆ.
ನಾವು ರಕ್ಷಣೆ ಮಾಡೋದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಇದು ಪ್ರತಿಯೊಬ್ಬರ ಜವಾಬ್ದಾರಿ. ಇದು ನಮ್ಮ ಮಾತೃಭಾಷೆ, ನಮ್ಮ ಹಡದ ತಾಯಿ ನಾವು ಹೆಂಗ್ ಪ್ರೀತಿಸ್ತೇವೆ, ಹೆಂಗ್ ನಾವು ಏನ್ ಆಹಾರ ತಂದು ದವಾಖಾನೆ ತೋರಿಸ್ತೇವೆ, ಇದು ಮಾಡ್ತೇವೆ. ನಮ್ಮ ಭಾಷೆಗೆ ಏನಾದ್ರೂ ಕಪ್ಪು ಚುಕ್ಕಿ ಬಂತಪ್ಪ ಅಂದ್ರ ನರ ನಾಡಿಗಳಲ್ಲಿ ಎದ್ದು ನಿಂತು ಅವಕ್ಕೆ ತಕ್ಕ ಉತ್ತರ ಕಲ್ಸತ್ತವರು ಯಾರಂದ್ರೆ ಎಲ್ಲರೂ, ನಾವೆಲ್ಲರೂ ಜೊತೆಗೂಡಿ ಅಂಥವ್ರಿಗೆ ನಾವು ಭಾಷೆ ಧಕ್ಕೆ ಬಂದಾಗ ನಾವೆಲ್ಲರೂ ಜಾಗೃತರಾಗಬೇಕಂತೇಳಿ ಈ ಸಂದರ್ಭದಲ್ಲಿ ನಾ ಹೇಳಕ್ ಇಚ್ಛೆ ಪಡ್ತೇನೆ. ಬರೇ ಮತ್ತೊಂದು ಭಾಷೆಗೆ ಮಾರಿ ಹೋಗದೆ ನಮ್ಮ ಭಾಷೆಗೆ ನಾವು ಪ್ರೀತಿಸಬೇಕು. ಮತ್ತೊಂದು ಈಗ ರಾಜಸ್ಥಾನ್, ಗುಜರಾತಿ, ಮಾರೋಡಿ, ಅಲ್ಲಿಯವರು ಇಲ್ಲಿಯವರು ಬಂದಾರ, ಅವರು ಕನ್ನಡ ಬರೋದಿಲ್ಲ ಅಂತೇಳಿ ನಾವು ಹಿಂದಿ ಮಾತಾಡ್ತಾರೆ, ಹಿಂದಿ ಭಾಷೆಗೆ ಭಾಳ ಹೋಗ್ಬಾರ್ದು. ನಮ್ಮ ಕನ್ನಡ ಭಾಷೆದಲ್ಲಿ ಮಾತಾಡಿ ನೀವು ಕನ್ನಡ ಕಲೀರಿ ಅಂದ್ರೆ ನಮ್ಮ ಕರ್ನಾಟಕದಾಗ ಇರಿ ಮಕ್ಕಳೇ ಅಂತ ಹೇಳ್ಬೇಕು. ಅದನ್ನ ಬಿಟ್ಟು ಅವ್ರ ಭಾಷೆಗೆ ನಾವು ಮಾರಿ ಹೋಗ್ಬಾರ್ದು, ನಮ್ಮ ಭಾಷೆ ಅವ್ರು ಕಲಿಬೇಕು. ನಮ್ಮನ್ನ, ನಮ್ಮ ನೀರು, ನಮ್ಮ ಗಾಳಿ, ನಮ್ಮ ನೆಲದಾಗ ಇದ್ದು ನಾವು ಅವ್ರ ಭಾಷೆ ಕಲಿಬಾರ್ದು, ನಮ್ಮ ಭಾಷೆ ಅವ್ರಿಗೆ ಕಲಿಸ್ಬೇಕಂತ ವ್ಯವಸ್ಥೆ ಮುಂದಿನ ದಿನಮಾನಗಳಲ್ಲಿ ಪ್ರತಿಯೊಬ್ಬರು ಇದು ಬಹಳ ಸರ್ಕಾರನೂ ಕೂಡ ಏನಾಗ್ಬಿಟ್ಟದಪ್ಪ ಅಂದ್ರ ಬಹಳ ಬಾಜಾಗ್ಬಿಟ್ಟ. ನಮ್ಮಿಂದ ಕನ್ನಡಿಗರಿಂದ ಕನ್ನಡಕ್ಕ ಭಾಷೆಗಾಗಲಿ ಕನ್ನಡ ಸಂಸ್ಕೃತಿಗಾಗಲಿ ಅಪಮಾನ ಆಗ್ಲಕತ್ತದ. ಮತ್ತಾರಿಂದಲ್ಲ, ನಾವು ಜಾಗೃತರ.
ಕನ್ನಡ ಭಾಷೆಗೆ ವರ್ಷಗಳಿಗಿಂತ ಇತಿಹಾಸವನ್ನು ಹೊಂದಿರತಕ್ಕಂಥ ಕನ್ನಡ ನಾಡು. ಹಿಂದ ಕನ್ನಡ ನಾಡಿನ ವೈಶಿಷ್ಟ್ಯ, ಕನ್ನಡ ನಾಡಿನ ವಿಚಾರ, ಸಂಸ್ಕೃತಿ, ಜಲ, ಭಾಷೆ ಬಗ್ಗೆ ಇವತ್ತು ನಾವು ಕನ್ನಡಿಗರಿಗೆ ಅಷ್ಟೇ ಅಲ್ಲ, ಇತರ ಭಾಷಿಗರಿಗೂ ಕೂಡ ತಿಳಿಸಿಕೊಡ್ತಕ್ಕಂಥ ಹಬ್ಬವೇ ಇದು ಕನ್ನಡದ ಹಬ್ಬ. ಈ ಹಬ್ಬವನ್ನ ಇವತ್ತು ಸಡಗರ ಸಂಭ್ರಮದಿಂದ ಎಲ್ಲ ಕಡೆ ಆಚರಣೆ ಮಾಡ್ತಾ ಇದ್ದೇವೆ. ಅದಕ್ಕೆ ಕನ್ನಡದ ತಾಯಿ ಹುಟ್ಟುವಾಗಲೇ ತನ್ನ ಮಗುವಿಗೆ ಹೇಳ್ತಾ ಇದ್ದಾಳೆ, ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ಎನಗ ಆನಂದ. ಜೋಗುಳದ ಹರಕೆ ಇದು ಮರೆಯದಿರು ಚಿನ್ನ, ಮರತೆಯಾದರೆ ಮರೆತಂತೆ ನನ್ನ. ನೀನು ಆಕಸ್ಮಿಕವಾಗಿ.
ವಹಿಸಬೇಕಾದಂತ ಮಾನ್ಯ ಶ್ರೀ ಮನ್ನಿಪುರ ಸಿದ್ಧಲಿಂಗ ಮಹಾಸ್ವಾಮಿಗಳು ಆಗಮಿಸಬೇಕಾಗಿತ್ತು. ಅನಿವಾರ್ಯ ಕಾರಣಗಳಿಂದಾಗಿ ಅವರ ಮತ್ತೊಬ್ಬ ಗುರು ಸಾನ್ನಿಧ್ಯವನ್ನು ವಹಿಸಬೇಕಾದಂತಹ ಮಾನ್ಯ ಶ್ರೀ ತಟಸ್ಥಲ ಬ್ರಹ್ಮ ಶಿವಾಚಾರ್ಯ ಮಹಾಸ್ವಾಮಿಗಳು ಆಗಮಿಸಬೇಕಾಗಿತ್ತು. ಅವರ ಅನುಪಸ್ಥಿತಿಯಲ್ಲಿಯೂ ಸಹ ಅವರಿಗೆ ನಾನು ಸ್ವಾಗತವನ್ನು ಕೋರುತ್ತೇನೆ. ಕಾರ್ಯಕ್ರಮದ ಘನ ಉಪಸ್ಥಿತಿಯಲ್ಲಿರಬೇಕಾದಂತಹ ಮಾನ್ಯ MB ಪಾಟೀಲರಿಗೂ, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಬೇಕಾದಂತಹ ಸನ್ಮಾನ್ಯ ಶ್ರೀ ಶಿವಾನಂದ ಎಸ್ ಪಾಟೀಲರಿಗೂ, ಸಹ ಅಧ್ಯಕ್ಷತೆಯನ್ನು ವಹಿಸಬೇಕಾದಂತಹ ಸನ್ಮಾನ್ಯ ಶ್ರೀ ರಾಜಗೌಡ ಬ ಪಾಟೀಲ್ ಅವರನ್ನು ಸಹ ಅವರ ಅನುಪಸ್ಥಿತಿಯಲ್ಲಿ ತಮ್ಮೆಲ್ಲರ ಪರವಾಗಿ, ಕರ್ನಾಟಕ ರಾಜ್ಯೋತ್ಸವ ಸಮಿತಿಯ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಬೇಕಾದಂತಹ ಶ್ರೀಯುತ ರವಿಕುಮಾರ್.
ಬಸವನ ಬಾಗೇವಾಡಿಯಲ್ಲಿ ಯಾವುದೇ ಕಾರ್ಯಕ್ರಮ ಇದ್ರೂ ಅವ್ರ ಪಾತ್ರ ಅವರು ಒಂದೆರಡು ಮಾತುಗಳ ಹೇಳಿ ಮುಗಿಸುವಂಥದ್ದಲ್ಲ. ಯಾಕಂದ್ರೆ ಬೆಳಗಿನ ಜಾವ ಅವ್ರು ಎದ್ದು ಅವ್ರ ಮಕ್ಕಳನ್ನ ಕರ್ಕೊಂಬಂದು ಎಲ್ಲ ಕನ್ನಡ ಪರ ಹೋರಾಟಗಾರರಾಗಿರ್ಬೋದು, ನಮ್ಮ ಭಾರತ ದೇಶದ ಒಂದು ಸ್ವತಂತ್ರ ಹೋರಾಟಗಾರರ ಒಂದು ಅವರ ವೇಷಭೂಷಣಗಳನ್ನು ಧರಿಸಿ ಅವ್ರ ಮಕ್ಕಳನ್ನ ಕರ್ಕೊಂಡು ಅವ್ರು ಬಂದು ಈ ಕಾರ್ಯಕ್ರಮಕ್ಕೆ ಒಂದು ಮೆರುಗು ತರಂತ ಕಾರ್ಯಕ್ರಮ ಯಾರಾದ್ರೂ ಮಾಡ್ತಿದ್ರೆ ಅದು ನಮ್ಮ ಶಿಕ್ಷಕರಂತ ಹೆಮ್ಮೆಯ ವಿಚಾರ. ಯಾಕಂದ್ರೆ ಇವತ್ತಿನ ದಿನ ನಾವು ಫಸ್ಟ್ಗೆ ಬಂದ ತಕ್ಷಣ ನಾನು ತಹಸೀಲ್ದಾರ್ ಸಾಹೇಬ್ರಿಗೆ ಹೇಳಿದೆ, ಒಂದು ಕಮ್ಮಿ ಒಂದು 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 ಸ್ವಲ್ಪ ಒಂದು ಅರ್ಥದಲ್ಲಿ ಏನೋ ಒಂದು ತಪ್ಪಿದ್ರೆ ಭಾಳ ತಪ್ಪದ ಅಂತ ಹೇಳ್ತಾರಲ್ರಿ. ಸಾಹೇಬ್ರು ಅವತ್ತು ಇರ್ಲಿಲ್ಲ, ಪೂರ್ವಭಾವಿ ಸಭೆಯಲ್ಲಿ ಸಾಹೇಬ್ರು ಇಲ್ಲದೆ ಇರೋ ಕಾರಣದಿಂದ ಸೊ ಯಾರೋ ಒಬ್ರು ಮತ್ತೊಬ್ರು ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರೋದ್ರಿಂದ ಈ ಕಾರ್ಯಕ್ರಮದಲ್ಲಿ ಇವತ್ತು ಬಹಳ ನ್ಯೂನತೆ ಕಂಡು ಬಂತು. ನಾವು ಹೆಮ್ಮೆಯಿಂದ ಇಷ್ಟಾಗ ಹೇಳಿದ್ರು, ನಾನೀಗ ಅಧ್ಯಕ್ಷ, ಅದನ್ನ ನಾನು ಸರಿದೂಗಿಸ್ಬೇಕನ್ನೋ ಒಂದ ಹಕ್ಕಿನಿಂದ ನಾನು ನಿಮ್ಗೆಲ್ಲರಿಗೂ ಹೇಳ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ಈ ಕರ್ನಾಟಕ ರಾಜ್ಯೋತ್ಸವ ಅನ್ನೋದು ನಮ್ದೆಲ್ಲರ ಮನೆ ಮನೆ ಮಾತಾಗಿರ್ಬೇಕು.